ಶಿವಮೊಗ್ಗದ ಕಡೆ ಹೋಗೋಣ. ಇಲ್ಲೂ ಕೂಡ ಆತಂಕ ಪಟ್ಟು ಭಯಪಟ್ಟು ಆಸ್ಪತ್ರೆಗಳತ್ತ ಮುಖ ಮಾಡೋರ ಸಂಖ್ಯೆ ಜಾಸ್ತಿ ಆಗಿದೆಯಂತೆ. ವೆರಿ ಕ್ವಿಕ್ ಆಗಿ ರಿಪೋರ್ಟ್ ನೋಡ್ಕೊಂಡು ನಾನು ಚರ್ಚೆಯನ್ನು ಮುಂದುವರಿಸ್ತೀನಿ. ಹಾರ್ಟ್ ಅಟ್ಯಾಕ್ ಸಾವನ್ನಪ್ತಾ ಇರೋರ ಸಂಖ್ಯೆ ಒಂದ್ ಕಡೆ ಜಾಸ್ತಿ ಆಗ್ತಾ ಇದ್ರೆ ಅದರಿಂದ ಭಯ ಪಡ್ತಾ ಇರೋರ ಸಂಖ್ಯೆ ದುಪ್ಪಟ್ಟಾಗ್ತಾ ಇದೆ. ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇರೋ ಹಿನ್ನೆಲೆಯಲ್ಲಿ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಹೈ ಅಲರ್ಟ್, ಅಂದ್ರೆ ಜನ ಜಾಸ್ತಿ ಹೋಗ್ತಾ ಇದ್ದಾರೆ. ಮುಂಜಾಗ್ರತಾ ಕ್ರಮವನ್ನ ಮೆಗ್ಗಾನ್ ಆಸ್ಪತ್ರೆಯ ಡಾಕ್ಟರ್ಸ್ಗಳು ಕೂಡ ಕೈಗೊಂಡಿದ್ದಾರೆ. ಪೇಷಂಟ್ಗಳು ಜಾಸ್ತಿ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಮೆಗ್ಗಾನ್ ಆಸ್ಪತ್ರೆಯ ಹೃದ್ರೋಗ ವಿಭಾಗ ಸಂಪೂರ್ಣ ಸನ್ನದ್ಧವಾಗಿದೆ. ಮೆಗ್ಗಾನ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಕ್ಯಾಥ್ ಲ್ಯಾಬ್ ಕೂಡ ಇದೆ. ಅಂದ್ರೆ ಇದು ಎಲ್ಲ ಮೆಡಿಕಲ್ ವಾರ್ಡ್ಗಳು ಡಾಕ್ಟರ್ಗಳಿಗೆ ಗೊತ್ತಿರುತ್ತೆ ಬಿಡಿ. ಸನ್ನದ್ಧ ಸ್ಥಿತಿಯಲ್ಲಿರುವ ಹದಿನೈದು ಬೆಡ್ಗಳ ಕಾರ್ಡಿಯಾಕ್ ವಾರ್ಡ್ ಅನ್ನ ರೆಡಿ ಮಾಡಿದಾರಂತೆ. ಪ್ರತಿದಿನ ನೂರೈವತ್ತು ಜನರ ಜನರಿಂದ ಹೃದಯ ಸಂಬಂಧಿ ಕಾಯಿಲೆಗೆ ತಪಾಸಣೆಗೆ ಹೋಗ್ಲಾಗ್ತಾ ಇದೆಯಂತೆ. ಜಿಲ್ಲೆಯಲ್ಲಿ ಯಾವುದೇ ಆತಂಕ ಪಡುವ ಅವಶ್ಯಕತೆ ಇಲ್ಲ ಅಂತ ಡಾಕ್ಟರ್ಗಳು ಧೈರ್ಯ ತುಂಬ್ತಾ ಇದ್ದಾರೆ. ಮೆಗ್ಗಾನ್ ಆಸ್ಪತ್ರೆ ಮುಂಜಾಗ್ರತಾ ಕ್ರಮವನ್ನ ತಗೊಂಡಿದ್ದಾರೆ ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಡಾಕ್ಟರ್ ಒಂದು ಮಾತಾಡಿದ್ದಾರೆ, ಹೇಗಿದೆ, ಯಾವ ರೀತಿಯ ಕ್ರಮ ತಗೊಂಡಿದೀವಿ ಅಂತ ಮೊದಲು ಕೇಳೋಣ.
ರಾಜ್ಯದಲ್ಲಿ ಇತ್ತೀಚೆಗೆ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಯುವ ಜನತೆ, ಸಾಕಷ್ಟು ಯುವಕರು ಹೃದಯಾಘಾತಕ್ಕೆ ಇವತ್ತು ಬಲಿಯಾಗ್ತಾ ಇರುವಂಥದ್ದು ಎಲ್ಲೊಂದು ಕಡೆ ರಾಜ್ಯದಲ್ಲಿ ಆತಂಕದ ಸ್ಥಿತಿಗೆ ಕಾರಣ ಆಗಿದೆ. ಮುಖ್ಯವಾಗಿ ಹಾಸನದಲ್ಲಿ ಸಾಕಷ್ಟು ಪ್ರಕರಣಗಳು ವರದಿಯಾದ ಬೆನ್ನಲ್ಲೇ ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲೂ ಕೂಡ ಒಂದೆರಡು ಪ್ರಕರಣಗಳು ವರದಿಯಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಹೃದಯಾಘಾತಕ್ಕೆ ಮುಖ್ಯ ಕಾರಣಗಳೇನು, ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಸಮಸ್ಯೆ, ಅದರಲ್ಲೂ ಕೂಡ ಯುವ ಜನತೆಗೆ ಈ ರೀತಿಯಾಗಿ ಸಮಸ್ಯೆ ಆಗ್ತಿರೋ ನಿಟ್ಟಿನಲ್ಲಿ ನನ್ನ ಜೊತೆ ಈಗ ಶಿವಮೊಗ್ಗದ ಮೆಗ್ಗಾನ್ ಆಸ್ಪತ್ರೆ ಹೃದಯ ರೋಗ ವಿಭಾಗದ ಹೆಚ್ಚುವರಿದಂಥ ಪರಮೇಶ್ವರ್ ಸರ್ ಇದ್ದಾರೆ. ಅವ್ರನ್ನ ನೇರವಾಗಿ ಮಾತನಾಡಿಸ್ತೇನೆ. ಸರ್, ಅವರು ಈಗ ಇತ್ತೀಚೆಗೆ ನಿಮಗೂ ಕೂಡ ಗಮನಕ್ಕಿದೆ, ಯುವಕರೇ ಹೆಚ್ಚಾಗಿ ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ, ಏನು ಕಾರಣ ಸರ್ ಅಂತ?
ಇದು ನಾನಾ ಕಾರಣ, ಒಂದು ಕಾರಣ ನಾನಾ ಕಾರಣಗಳಿರುತ್ತೆ. ಸೊ ಇವಾಗ ಏನಾಗಿದೆ ಅಂದರೆ, ಮೊದಲೆಲ್ಲ ಏನಾಗ್ತಿತ್ತು ಅಂದರೆ ವಯಸ್ಸಾದ್ಮೇಲೆ ಬರ್ತಿತ್ತು. ಇವಾಗ ನೋಡ್ತೀವಿ ಮೂವತ್ತು ನಲ್ವತ್ತು ವರ್ಷಕ್ಕೆ ಜಾಸ್ತಿ ಬರ್ತಿದೆ. ಸೊ ಅದಕ್ಕೆ ನಾನಾ ಕಾರಣ, ಒಂದಂತಲ್ಲ. ಮೊದಲೇ ಬಿ ಪಿ ಶುಗರ್ ಇದ್ದು ಅಷ್ಟೇ ಹಾರ್ಟ್ ಅಟ್ಯಾಕ್ ಅಂತ ಬರುತ್ತೆ. ಇವಾಗ ಬಿ ಪಿ ಶುಗರ್ ಒಂದೇ ಅಲ್ಲ, ಈಗ ತೂಕ ಜಾಸ್ತಿ ಆಗುತ್ತೆ, ನಿಯಮಿತ ಆಹಾರ ಸರಿಯಾಗಿರೋದಿಲ್ಲ, ನಿದ್ರಾ ಕ್ರಮ ಸರಿ ಇರೋದಿಲ್ಲ, ಮತ್ತು ಅವ್ರಿಗೆ ಫಿಸಿಕಲ್ ಆ್ಯಕ್ಟಿವಿಟಿ, ವ್ಯಾಯಾಮ ಅಥವಾ ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದೇ ಇಲ್ಲ. ಹಾಗೆ ಒಬೆಸಿಟಿ ಜಾಸ್ತಿ. ನಾವು ಈಗ ಏನಂತೀವಿ, ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಕರಿತೀವಿ. ಸೊ ಕುತ್ಕೊಂಡೇ ಇರೋದು, ಕುತ್ಕೊಂಡೇ ಇರೋದೇ ಒಂದು ಕಾಯಿಲೆ ಈಗ ಹಾಗಾಗುತ್ತೆ. ಸುಮ್ಮನೆ ಕಂಪ್ಯೂಟ್ರ್ ಮುಂದೆ ಕುಂತ್ಕೊಂಡಿರೋದು ಅಥವಾ ಲ್ಯಾಪ್ಟಾಪ್ ಮುಂದೆ ಕುತ್ಕೊಂಡಿರೋದು ಅವೆಲ್ಲ ಕಾಯಿಲೆ. ಸೊ ಇದು ಒಂಥರ ನಾನಾ ಕಾರಣ. ಸೊ ಆಹಾರ ಪದ್ಧತಿ, ನಿದ್ರಾಹೀನತೆ, ಮತ್ತು ಈ ಸ್ಟ್ರೆಸ್, ಒತ್ತಡ ಜಾಸ್ತಿ ಆಗೋದು, ಮತ್ತು ಏನು ಕೆಲಸದ ವ್ಯಾಯಾಮ ಇಲ್ಲದೆ ಇರೋದು, ಮತ್ತು ಜೊತೆಗೆ ಏನಂತಂದರೆ ಈಗ ಅಭ್ಯಾಸಗಳು, ದುಶ್ಚಟಗಳಿಂದನೂ, ಈ ದುಶ್ಚಟಗಳು ಈಗ ತಂಬಾಕು ಸೇವನೆ, ಅದು ಯಾವ ತಂಬಾಕು ಸೇವನೆ ಆಗಿರ್ಬೋದು ಅಥವಾ ಮದ್ಯಪಾನ, ಇದರಿಂದನೂ ಇವೆಲ್ಲ ನಾನಾ ಕಾರಣ ಜಾಸ್ತಿ ಆಗ್ತಿದೆ. ಇದಕ್ಕಿಂತ ಹೆಚ್ಚಾಗಿ ಈ ಒತ್ತಡ ಜಾಸ್ತಿ ಆಗೋದ್ರಿಂದ ಇವೆಲ್ಲ ಬೇಗನೆ ಬಿ ಪಿ ಬರೋದು, ಬೇಗನೆ ಶುಗರ್ ಬರೋದು, ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಇವೆಲ್ಲ ಕಾರಣಗಳಿಂದ ಈಗ ಮೊದಲಿನ ಕಂಪೇರ್ ಮಾಡಿದ್ರೆ ಬೇಗನೆ ಹಾರ್ಟ್ ಅಟ್ಯಾಕು, ಹೃದಯ ಸಂಬಂಧ ಕಾಯಿಲೆ ಬೇಗನೆ ಆಗ್ತಾದೆ ಇವೆಲ್ಲ.
ಸರ್, ಶಿವಮೊಗ್ಗಕ್ಕೆ ಈ ಹಾಸ್ಪಿಟಲ್ ಎಷ್ಟು ಜನ ಪೇಷಂಟ್ಗಳು ಬರ್ತಾ ಇದ್ದಾರೆ ಪ್ರತಿನಿತ್ಯ ಅಥವಾ ಯಾವ
ಈಗ ನಮಗೆ ಏನಂದರೆ ನಮ್ಮದು ಹೃದ್ರೋಗ ವಿಭಾಗದಲ್ಲಿ ಒ ಪಿ ಡಿಲಿ ನಾವೀಗ ನೋಡ್ತೀವಿ, ಈಗ ಒಂದು ಐದಾರು ತಿಂಗಳಿಂದ ಮೊದಲೇ ನೂರು ನೂರ ಹತ್ತು ಬರ್ತಿತ್ತು ಒ ಪಿ ಡಿ ಹೃದ್ರೋಗ ವಿಭಾಗ ಬರೋಂಥ ಹೃದ್ರೋಗಗಳ ಸಂಖ್ಯೆ. ಈಗ ಏನಾಗುತ್ತೆ, ಪ್ರತಿ ದಿವಸ ನೂರ ನಲ್ವತ್ತರಿಂದ ನೂರ ಅರವತ್ತು ನಮಗೆ ಹೃದ್ರೋಗಿಗಳು ಬರ್ತಾರೆ ನಮ್ಮ ಒ ಪಿ ಡಿಗೆ. ಅದರಲ್ಲಿ ನಮಗೆ ಎಕೋ ಕಾರ್ಡಿಯೋಗ್ರಾಮ್ ಹೆಚ್ಚು ಕಡಿಮೆ ಎಂಬತ್ತರಿಂದ ನೂರು ಎಕೋ ಕಾರ್ಡಿಯೋಗ್ರಾಮ್ ಆಗುತ್ತೆ. ಈ ಈಗ ಬರೋಂಥ ನೂರು ನೂರೈವತ್ತು ಪೇಷಂಟಲ್ಲಿ ಹೆಚ್ಚು ಕಡಿಮೆ ನಲ್ವತ್ತು ಪರ್ಸೆಂಟ್ಗಳು ನಲ್ವತ್ತು ಮೂವತ್ತೈದು ನಲ್ವತ್ತು ಪರ್ಸೆಂಟ್ ರೋಗಿಗಳು ನಲ್ವತ್ತು ವರ್ಷದ ಒಳಗಿರ್ತಾರೆ. ಮೊದಲೇ ಬಾರಿ ಕ್ರಮೇಣ ಕಡಿಮೆ ಇತ್ತು, ಯಾಕಂದರೆ ಅದು ಹತ್ತರಿಂದ ಹದಿನೈದು ಪರ್ಸೆಂಟ್ ಇತ್ತು. ಹೆಚ್ಚು ಕಡಿಮೆ ಮೂವತ್ತೈದು ನಲ್ವತ್ತು ಪರ್ಸೆಂಟ್ ರೋಗಿಗಳು ನಲ್ವತ್ತು ವರ್ಷದ ಕಡಿಮೆ ಬರ್ತಿದ್ದಾರೆ ಹೃದಯ ಸಂಬಂಧ ಕಾಯಿಲೆಯಿಂದ.
ಅಂದರೆ ಯುವಜನತೆನೇ ಹೆಚ್ಚಾಗಿ ಜಾಸ್ತಿ ಆಗ್ತದೆ.
ಡೆಫಿನೆಟ್ಲಿ ಇದು ಎಲ್ಲ ಕಡೆ ಇದೆ, ಅಂದರೆ ಶಿವಮೊಗ್ಗ ಜಿಲ್ಲೆ ಅಂತಲ್ಲ, ಎಲ್ಲ ಜಿಲ್ಲೆಯಲ್ಲೂ ಈಗ ಜಾಸ್ತಿ ಆಗ್ತಿದೆ, ಇಲ್ಲ ಅಂತಿಲ್ಲ. ಸೊ ಹಾಗೆ ಓವರಾಲ್ ಈಗ ಯುವ ಹೃದ್ರೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ಮೊದಲಿಗೆ ಕಂಪೇರ್ ಮಾಡಿ ಡೆಫಿನೆಟ್ಲಿ ಜಾಸ್ತಿ ಆಗ್ತಿದೆ.
ಸರ್, ಈಗ ಮುಖ್ಯವಾಗಿ ಯುವಕರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತದೆ, ಏನು ಆ, ಆ, ಪ ಜೀವನ ಶೈಲಿಯನ್ನು ಯುವಕರು ಅಳವಡಿಸ್ಕೊಳ್ ಅಳವಡಿಸ್ಕೊಳ್ಬೇಕಂತ ನೀವು ಹೇಳ್ತೀರಿ?
ಜೀವನ ಶೈಲಿ ಅಂತಂದರೆ ಈ ಹಾರ್ಟ್ ಅಟ್ಯಾಕೆ ಲೈಫ್ ಸ್ಟೈಲ್ ಡಿಸೀಸ್ ಅಂತಲೇ ಆಯಿತಾ. ಹಾಗಾಗಿ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು. ದಿನಕ್ಕೆ ಅಟ್ಲೀಸ್ಟ್ ಮೂವತ್ತು ನಿಮಿಷದಿಂದ ನಲವತ್ತೈದು ನಿಮಿಷ, ವಾರದಲ್ಲಿ ಐದು ದಿವಸನಾದ್ರು ಫಿಸಿಕಲ್ ಆ್ಯಕ್ಟಿವಿಟಿ, ಅಂದರೆ ಜಾಗಿಂಗ್ ಇರ್ಬೋದು, ವಾಕಿಂಗ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಸೈಕ್ಲಿಂಗು, ಈ ಥರ ಫಿಸಿಕಲ್ ಆ್ಯಕ್ಟಿವಿಟಿ ಚೆನ್ನಾಗಿರಬೇಕು. ಅದು ಬಿಟ್ಟರೆ ನೆಕ್ಸ್ಟು ಡಯಟ್ ಅಂತ ಹೇಳ್ತೀವಿ. ಫುಡ್ಡಲ್ಲಿ ಸಕ್ಕರೆ ಅಂಶನ ಕಡಿಮೆ ಮಾಡ್ಕೋಬೇಕು, ಮೋರ್ ವೆಜಿಟೇಬಲ್ಸು ಮತ್ತು ಹಣ್ಣುಗಳನ್ನ ಜಾಸ್ತಿ ತಿನ್ನಬೇಕು, ಸಕ್ಕರೆ ಅಂಶ ಪದಾರ್ಥನ ಕಡಿಮೆ ಮಾಡ್ಕೋಬೇಕು. ಅದು ಬಿಟ್ಟರೆ ಸರಿಯಾದ ನಿದ್ದೆ, ನಿದ್ದೆ ಅಂತಂದರೆ at least six to eight hours ಎಲ್ಲ ಮನುಷ್ಯನಿಗೂ ಅಷ್ಟು ನಿದ್ದೆ ಬೇಕಾಗುತ್ತೆ. ಅದಾದಮೇಲೆ ದುಶ್ಚಟಗಳು, ದುಶ್ಚಟಗಳಲ್ಲಿ ಮೋಸ್ಟ್ ಕಾಮನ್ ದುಶ್ಚಟ ಈ ಹಾರ್ಟ್ ಅಟ್ಯಾಕ್ ಕಾರಣ ಮಾಡೋದು ಕಾರಣ ಅಂತಂದರೆ ತಂಬಾಕು. ಒಂದು ಸ್ಮೋಕಿಂಗ್ ಇರ್ಬೋದು ಅಥವಾ ತಂಬಾಕು ಜಗಿಯೋದಿರ್ಬೋದು, ಅದನ್ನು ನಿಲ್ಲಿಸಬೇಕು. ಕೆಲವ್ರು ಹೇಳ್ತಾರೆ ಕಡಿಮೆ ಸ್ಮೋಕಿಂಗ್ ಮಾಡಿದರೆ ಒಂದು ಸಿಗರೇಟು ಎರಡು ಸಿಗರೇಟ್ ತಗೊಂಡ್ರೆ ಏನಾಗಲ್ಲ ಅಂತ, ಆ ಥರ ಅಲ್ಲ, ಒಂದು ಸಿಗರೇಟು ಕೂಡ ಹಾರ್ಟ್ ಅಟ್ಯಾಕ್ ಮಾಡ್ಬೋದು. ಹಾಗಾಗಿ ಅದನ್ನ ಕಂಪ್ಲೀಟ್ ಲೈಕ್ ಕಂಪ್ಲೀಟಾಗಿ ತ್ಯಜಿಸಬೇಕಾಗತ್ತೆ. ಇದು ಮೇಯ್ನ್. ಅದು ಬಿಟ್ಟರೆ ಶುಗರು, ಬಿ ಪಿ ಇರೋಂಥವ್ರು, ಬೊಜ್ಜಿರೋಂಥವ್ರು, ಇಂಥವ್ರು ಆ ಶುಗರ್ ಕಂಟ್ರೋಲ್ ಇಟ್ಕೋಬೇಕು, ಬಿ ಪಿ ಕಂಟ್ರೋಲ್ ಇಟ್ಕೋಬೇಕು. ತೂಕ ಜಾಸ್ತಿ ಆದರೆ ಅದನ್ನ ಇನ್ನೂ ಜಾಸ್ತಿ ಆಗದೇ ಇರೋ ಥರ ಫಿಸಿಕಲ್ ಆ್ಯಕ್ಟಿವಿಟಿ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಇವಿಷ್ಟು ಮಾಡೋದ್ರಿಂದ ಮತ್ತು ಸ್ಟ್ರೆಸ್ ಕಡಿಮೆ ಮಾಡ್ಕೊಳ್ಳೋದ್ರಿಂದ, ಸ್ಟ್ರೆಸ್ ಕಡಿಮೆ ಮಾಡೋದಂದರೆ ಯೋಗ, ಪ್ರಾಣಾಯಾಮ ಇದೆಲ್ಲ ಹೆಲ್ಪ್ ಆಗುತ್ತೆ. ಇಂಥವು ಮಾಡೋದ್ರಿಂದನೂ ನಾವು ಈ ರಿಸ್ಕ್ ಫ್ಯಾಕ್ಟರ್ಸ್ ಕಡಿಮೆ ಮಾಡಿ ಹಾರ್ಟ್ ಅಟ್ಯಾಕ್ನ ಕಡಿಮೆ ಮಾಡ್ಬೋದು.
ಓಕೆ, ಇದು ಪ್ರಮುಖವಾಗಿ ಮೆಗ್ಗಾನ್ ಆಸ್ಪತ್ರೆಯ ವೈದ್ಯರ ಮಾತು. ಅಂದರೆ ಕಳೆದ ಕೆಲವು ತಿಂಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ಶಿವಮೊಗ್ಗದಲ್ಲಿ ಒ ಪಿ ಡಿ ಅಂದರೆ ನೂರ ಹತ್ತರಿಂದ ನೂರಿಪ್ಪತ್ತು ಒ ಪಿ ಡಿ ಕೂಡ ಜಾಸ್ತಿ ಏನು ಇದ್ದಂಥ ಒ ಪಿ ಡಿ ನೂರ ನಲವತ್ತರಿಂದ ನೂರ ಅರವತ್ತರ ಆಸ್ಪಾಸ್ಗೆ ಬಂದಿರುವಂಥದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ನಿಯಮಿತ ಆಹಾರ ಸೇವನೆ ಇರ್ಬೋದು ಅಥವಾ ವ್ಯಾಯಾಮ ಇರ್ಬೋದು, ಜೊತೆಗೆ ಒಂದಷ್ಟು ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಈ ಒಂದು ಆ, ಏನು ಹೃದಯಾಘಾತದಿಂದ ತಪ್ಪಿಸ್ಕೊಳ್ಬೋದು ಅನ್ನೋ ಸಲಹೆಯನ್ನು ಇಲ್ಲಿನ ವೈದ್ಯರು ಕೂಡ ನೀಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸಾವಂತ್ ಜೊತೆ ನವೀನ್ ಪುರ್ದಾಳ್, guarantee news, ಶಿವಮೊಗ್ಗ.